ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ Usha Food Labಗೆ ಸ್ವಾಗತ. ಈ ದಿವಸ ನಾನು ವೆಜ್ ಮೊಮೊಸ್ ಮಾಡ್ತಾಯಿದ್ದೀನಿ. ಬನ್ನಿ, ಅದು ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ಒಂದೊಂದಾಗಿ ತಿಳ್ಕೊತ ಹೋಗೋಣ. ನಾನು ಮೊದಲನೇದಾಗಿ ಈಗ ಒಂದು ಬೌಲ್ನಲ್ಲಿ ಕ್ಯಾಬೇಜ್ನ ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಅದೇ ರೀತಿ ಕರಿಬೇವು ಸಹ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ, ಹಾಗೆ ಒಂದು ಕಪ್ಪಷ್ಟು ಮೆಣಸಿನ ಪುಡಿ ತೊಗೊಂಡಿದ್ದೀನಿ. ಚೀಸ್ನ ಸ್ಲೈಸ್ ಮಾಡಿಕೊಂಡು ಅದು ಒಂದು ಕಪ್ ತೊಗೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಬೇಕಾಗತ್ತೆ. ಹಾಗೆ ಸಣ್ಣದಾಗಿ ಹೆಚ್ಕೊಂಡಂಥ ಹಸಿಮೆಣ್ಸಿನ್ಕಾಯಿ ಸಹ ತೊಗೊಂಡಿದ್ದೀನಿ. ಈಗ ಮೊದಲನೇದಾಗಿ ನಾವು ಒಂದು ಬೌಲ್ಗೆ ಒಂದು ಕಪ್ಪಷ್ಟು ಮೈದಾ ಹಾಗೂ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದದಲ್ಲಿ ಕಲಿಸ್ಕೊಳ್ಳೋಣ. ಅದನ್ನ ನೀರು ಹಾಕ್ಕೊಂಡು ಚೆನ್ನಾಗಿ ಚಪಾತಿ ಹಿಟ್ಟಿನ ಹದದಲ್ಲಿ ಕಲಸಿ ಇಟ್ಕೊಳ್ಳೋಣ. ಈಗ ನೋಡಿರಿ ವೀಕ್ಷಕರಿಗೆ, ಈ ರೀತಿ ಕಲಿಸ್ಕೊಂಡು ಅದು ಸೈಡ್ಗೆ ಇಟ್ಕೊಂಬಿಡೋಣ. ಈಗ ನಾವು ನೆಕ್ಸ್ಟು ಒಂದು ಕಡಾಯಿನಲ್ಲಿ 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಈಗ ನೋಡಿದ್ರಲ್ಲ, ಈಗ ಎಣ್ಣೆ ಕಾದಿದೆ. ಹೀಗೆ ಹೆಚ್ಕೊಂಡಂಥ ಹಸಿಮೆಣ್ಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸಣ್ಣದಾಗಿ ಹೆಚ್ಕೊಂಡಂಥ ಕ್ಯಾಬೇಜ್ ಸಹ ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊತೀನಿ. ಈಗ ನಾನು ನೆಕ್ಸ್ಟು ಮೆಣಸು ಹಾಕ್ಕೊತಿದ್ದೀನಿ. ಸ್ವಲ್ಪ ಮೆಣಸು ಜಾಸ್ತಿನೇ ಹಾಕ್ಕೊಳ್ರಿ, ಯಾಕೆ ಅದಕ್ಕೆ ಟೇಸ್ಟ್ ಬೇಕಾಗತ್ತಲ್ಲ ಅದಕ್ಕೆ. ಕರಿಬೇವು ಕೊತ್ತಂಬರಿ ಎರಡನ್ನೂ ಕೂಡ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸಹ ಹಾಕ್ಕೊತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಬೇಯಿಸ್ಕೊಳ್ಳೋಕ್ಕೆ ಬಿಟ್ಬಿಡಿ ಅದನ್ನ. ಈಗ ನೋಡ್ರಿ, ಈಗ ಚೆನ್ನಾಗಿ ಬೆಂದಿದೆ. ಈಗ ಅದು ತಣ್ಣಗಾಗೋಕ್ಕೆ ಸೈಡಿಗೆ ಇಟ್ಬಿಡೋಣ. ಈಗ ನೋಡಿ ಚೆನ್ನಾಗಿ ಬೆಂದಿದೆ. ಈಗ ಸೈಡಿಗೆ ಇಟ್ಬಿಡೋಣ ಇದನ್ನ. ಈಗ ನಾನು ಮೈದಾ ಹಿಟ್ಟು ಕಲಿಸ್ಕೊಂಡಿದ್ನಲ್ಲ, ಅದರಲ್ಲೇ ಸ್ವಲ್ಪ ತೊಗೊಂಡು ಅರ್ಧ ತೊಗೊಂಡು ದೊಡ್ಡದಾಗಿ ಲಟ್ಸ್ಕೊಳ್ರಿ ನೀವು ಅದನ್ನ. ನೋಡಿರಿ, ಈ ರೀತಿ ದೊಡ್ಡದಾಗಿ ಲಟ್ಸ್ಕೋಬೇಕು. ಈಗ ನಾನೊಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲಿಂದ ಸಣ್ಣ ಸಣ್ಣದಾಗಿ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಮೊಮೊಸ್ ಎಲ್ಲ ಒಂದೇ ರೀತಿ ಬರಬೇಕು. ಈ ರೀತಿ ಎಲ್ಲವನ್ನು ಕಟ್ ಮಾಡ್ಕೊಂಡು ನೀವು ಒಂದು ಪ್ಲೇಟ್ನಲ್ಲಿ ಇಟ್ಕೊಳ್ರಿ. ನೋಡಿ, ಈ ರೀತಿ ನೀವು ಒಂದೇ ಸೈಜ್ ಕಟ್ ಮಾಡ್ಕೊಳ್ರಿ.
ಓಕೆ, ಇದನ್ನೆಲ್ಲ ನಾನು ಒಂದು ಪ್ಲೇಟ್ನಲ್ಲಿ ಇಟ್ಕೊಂಡಿದ್ದೀನಿ. ಈಗ ಫಿಲ್ ಮಾಡ್ಕೊಂಡು ಈಗ ಕ್ಯಾಬೇಜ್ ಮಾಡಿದ್ನ ಅದನ್ನ ಫಿಲ್ ಮಾಡ್ಕೊಂಡು ಹಾಗೆ ಒಂದು ಪೀಸು ಚೀಸ್ನ ಸಹ ಇಟ್ಕೊಂಡು ಈ ರೀತಿ ನಾವು ಮೋಮೋಸ್ ಆಕಾರದಲ್ಲಿ ಮಾಡ್ಕೊತ ಹೋಗೋಣ ಒಂದಾದ್ಮೇಲೆ ಒಂದು. ನೋಡಿರಿ, ಈ ರೀತಿ ಮೋಮೋಸ್ ಆಕಾರವನ್ನು ಮಾಡ್ಕೊಳ್ಳ್ರಿ. ಈ ನೆಕ್ಸ್ಟ್ ಇನ್ನೊಂದು ತೊಗೊಂಡು ತೋರಿಸ್ತೀನಿ. ಇದೇ ರೀತಿ ಹಾಕ್ಕೊಂಡು ಹಾಗೆ ಒಂದೆರಡು ಪೀಸ್ ಚೀಸ್ ಇಟ್ಕೊಳ್ರಿ. ಚೀಸ್ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ ಈ ರೆಸಿಪಿಗೆ. ನೋಡಿರಿ, ಈ ರೀತಿ ಎಲ್ಲ ಮಾಡಿ ಇಟ್ಕೊತೀನಿ ನಾನು. ಈ ನೆಕ್ಸ್ಟ್ ನಾನು ಅರ್ಶಿಣದ ಎಲೆ ಇಟ್ಕೊಂಡಿದ್ದೀನಿ ಬೇಯಿಸೋಕ್ಕೆ. ಅದರಲ್ಲಿ ನಾನು ಮಾಡಿಟ್ಟಂಥ ಮೋಮೋಸ್ನೆಲ್ಲವನ್ನು ಬೇಯಿಸೋಕ್ಕೆ ಇಡ್ತಾಯಿದ್ದೀನಿ. ನೋಡಿ, ಈ ರೀತಿ ಮಾಡಿ ಮುಚ್ಚಿಟ್ಬಿಡ್ರಿ ಒಂದು 5 ನಿಮಿಷ. ಈಗ ನೋಡಿರಿ ವೀಕ್ಷಕರಿಗೆ, ಚೆನ್ನಾಗಿ ಬೆಂದಿದೆ ನಮ್ಮ ಮೋಮೋಸ್ ರೆಡಿಯಾಗಿದೆ. ಈಗ ಸರ್ವಿಂಗ್ ಪ್ಲೇಟ್ನಲ್ಲಿ ಇಡೋಣ. ನೋಡಿರಿ, ಈಗ ಎಷ್ಟು ಚೆನ್ನಾಗಾಗಿದೆ. ನಾನು ಕೆಲವೊಂದು ಕರ್ಕೊಂಡಿದ್ದೀನಿ, ಹಾಗೆ ಕೆಲವೊಂದು ಬೇಯಿಸ್ಕೊಂಡಿದ್ದೀನಿ. ಈ ರೀತಿ ನೀವು ಮಾಡಿ ನೋಡಿರಿ, ಟೇಸ್ಟ್ ಸೂಪರಾಗಿರುತ್ತೆ. ಓಕೆ.